ನಮಸ್ಕಾರ ವೀಕ್ಷಕರೇ, ನಮಗೆಲ್ಲ ಗುಜರಾತಿನ ಗೋಧ್ರಾ ಗಲಭೆಯ ನಂತರ ಜರುಗಿದ ಕೋಮುವಾದಿ ನರಮೇಧದ ಬಗ್ಗೆ ಗೊತ್ತೇ ಇದೆ. ಈ ನರಸಂಹಾರವನ್ನು ತೆರೆಮರೆಯಲ್ಲಿ ಅವಿತಿಟ್ಟುಕೊಂಡು ನಡೆಸಿದ ಕ್ರೂರ ರೂವಾರಿಗಳನ್ನು 2 ದಶಕಗಳಿಂದ ಇನ್ನಿಲ್ಲದಂತೆ ಕಾನೂನಿನ ಕಟಕಟೆಯಲ್ಲಿ ಕಾಡಿದ ಇಬ್ಬರು ಮುಸ್ಲಿಂ ಮಹಿಳೆಯರೆಂದರೆ ಬಿಲ್ಕಿಸ್ ಬಾನೋ ಮತ್ತೊಬ್ಬರು ಝಕಿಯಾ ಜಾಫ್ರಿ. ಇಬ್ಬರು ಅತ್ಯಂತ ಬಲಾಢ್ಯ ಅಧಿಕಾರಸ್ಥರು ಮತ್ತು ಪ್ರಬಲ ಪಕ್ಷದ ಪರಮೋಚ್ಚ ನಾಯಕರನ್ನು 2 ದಶಕಗಳಿಂದ ಜನತಾ ನ್ಯಾಯಾಲಯದ ಮುಂದೆ ಈ ದುಷ್ಟರು ತಪ್ಪಿತಸ್ಥರು ಎಂದು ಸಾರಿ ಸಾರಿ ಹೇಳಿದವರು. ಬಿಲ್ಕಿಸ್ ಬಾನೋ ತನ್ನ ಕುಟುಂಬದವರನ್ನು ನಿರ್ನಾಮ ಮಾಡಿದ, ತಮ್ಮ ಮೇಲೆ ಕ್ರೂರವಾಗಿ ಅತ್ಯಾಚಾರ ಎಸಗಿದ, ತಾವು ಶ್ರೇಷ್ಠ ಎಂದು ಹೇಳಿಕೊಳ್ಳುವ ಬಲಿಷ್ಠ ಜಾತಿಗಳ, ಅದರಲ್ಲೂ ಸಂಘ ಪರಿವಾರದ ಅತ್ಯಾಚಾರಿ ಕೊಲೆಗಡುಕರಿಗೆ ಜೀವಾವಧಿ ಶಿಕ್ಷೆ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಗುಲ್ಬರ್ಗ್ ಸೊಸೈಟಿ ಹತ್ಯಾಕಾಂಡ ಎಂದೇ ಕರೆಸಿಕೊಂಡಿದ್ದ ಹಿಂದುತ್ವವಾದಿಗಳಿಂದ ನಡೆದ ಮುಸ್ಲಿಮರ ಸಾಮೂಹಿಕ ನರಮೇಧದಲ್ಲಿ ತಮ್ಮ ಪತಿಯ ಕೈಕಾಲು ಕಡಿದು ಹಾಕಿ ಜೀವಂತವಾಗಿ ಸುಟ್ಟು ಹಾಕಿದ ಪಾತಕಿಗಳಿಗೆ ಶಿಕ್ಷೆ ಕೊಡಿಸುವಲ್ಲಿ 2 ದಶಕಗಳ ಕಾಲ ಹೋರಾಟ ನಡೆಸಿದ ಮತ್ತೊಬ್ಬ ದಿಟ್ಟ ಮುಸ್ಲಿಂ ಮಹಿಳೆಯ ಕಾನೂನು ಹೋರಾಟಕ್ಕೆ ಯಶಸ್ಸು ಸಿಗಲಿಲ್ಲ ಎಂಬುದು ಅತ್ಯಂತ ನೋವಿನ ಮತ್ತು ಲಜ್ಜಾಸ್ಪದ ಸಂಗತಿ. ಈ ವ್ಯಥೆಯೊಂದಿಗೆ ಮೊನ್ನೆ ಕಣ್ಮುಚ್ಚಿದ ಮುಪ್ಪಿನ ಮಹಿಳೆಯ ಹೆಸರು ಝಕಿಯಾ ಜಾಫ್ರಿ. ಪತಿ Congress ನ ಮಾಜಿ ಸಂಸದರಾಗಿದ್ದ ಎಹಾನ್ ಜಾಫ್ರಿ ಸೇರಿದಂತೆ 27 ಮನೆಯ 69 ಮಂದಿಯನ್ನು ಸುಟ್ಟು ವಿಕೃತಿ ಮೆರೆದ 72 ಆರೋಪಿಗಳಲ್ಲಿ ಕೇವಲ 11 ಮಂದಿಯ ಅಪರಾಧ ಸಾಬೀತಾಗಿ ವಿಶೇಷ ಕೋರ್ಟ್ ಜೀವಾವಧಿ ಶಿಕ್ಷೆ ನೀಡಿದೆ. ಆದರೆ ಈಗ ಅವರೆಲ್ಲರೂ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಯಾವ ಕಾರಣಕ್ಕೆ 2 ದಶಕಗಳ ಕಾಲ ಹೋರಾಟ ನಡೆಸಿದ್ದರೋ ಅದು ಈಡೇರದ ವಿಷಾದದೊಂದಿಗೆ ಝಕಿಯಾ ನಿರ್ಗಮಿಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ದಿಟ್ಟ ಹೋರಾಟಗಾರ್ತಿ ಝಕಿಯಾ ಜಾಫ್ರಿ ಅವರ ಕಾನೂನು ಹೋರಾಟ ಹೇಗಿತ್ತು ಎಂಬ ಬಗ್ಗೆ ತಿಳಿಯೋಣ. 2002ರ ಫೆಬ್ರವರಿ 28ರಂದು ಅಹಮದಾಬಾದಿನ ಗುಲ್ಬರ್ಗ್ ಸೊಸೈಟಿಯ 67 ನಿವಾಸಿಗಳನ್ನು ಕೊಲ್ಲಲಾಯಿತು. ಈ ಸೊಸೈಟಿಯ ನಿವಾಸಿಗಳೆಲ್ಲರೂ ಮುಸ್ಲಿಮರೇ ಆಗಿದ್ದರು. 19 ಬಂಗಲೆಗಳು ಮತ್ತು 8 ಫ್ಲ್ಯಾಟ್ಗಳಿದ್ದ ಈ ಸೊಸೈಟಿಯ ಗೋಡೆಗಳನ್ನು ಒಡೆಯಲು ಅಡುಗೆ ಅನಿಲದ ಸಿಲಿಂಡರ್ಗಳನ್ನು ಸಿಡಿಸಿದ್ದರು. ಇದೇ ಸೊಸೈಟಿಯ ನಿವಾಸಿಯಾಗಿದ್ದ Congress ನಾಯಕ ಮತ್ತು ಮಾಜಿ ಸಂಸದ ಎಹಾನ್ ಜಾಫ್ರಿಯವರು ಗುಂಪನ್ನು ಚದುರಿಸಲು ಗುಂಡು ಹಾರಿಸುತ್ತಾರೆ. ಆದರೆ ಚದುರದೇ ಎರಗಿ ಬಂದ ಗುಂಪಿನಿಂದ ರಕ್ಷಿಸುವಂತೆ ಎಹಾನ್ ಜಾಫ್ರಿ ಪೊಲೀಸರಿಗೆ ಮೊರೆಯಿಡುತ್ತಾರೆ. ಮುಖ್ಯಮಂತ್ರಿಯವರು ಸೇರಿದಂತೆ ತಾವು ಬಲ್ಲ ರಾಜಕಾರಣಿಗಳು ಮತ್ತು ಹಿರಿಯ ಅಧಿಕಾರಿಗಳಿಗೆ ಸುಮಾರು 200 ದೂರವಾಣಿ ಕರೆಗಳನ್ನು ಮಾಡುತ್ತಾರೆ. ಆದರೆ ಯಾವ ನೆರವು ದೊರೆಯುವುದಿಲ್ಲ.
ಜಾಫ್ರಿ ಅವರ ಕೈಕಾಲುಗಳನ್ನು ಕತ್ತರಿಸಿ ಆನಂತರ ಅವರನ್ನು ಜೀವಂತವಾಗಿ ಸುಡಲಾಗುತ್ತದೆ. ಈ ಭಯಾನಕ ಕೃತ್ಯ ಎಸಗಿದವರೇ ತೆಹಲ್ಕಾ ರಹಸ್ಯ ಕ್ಯಾಮೆರಾದ ಮುಂದೆ ಇದನ್ನು ಒಪ್ಪಿಕೊಂಡಿದ್ದಾರೆ. ಗುಜರಾತಿನ ಸಿವಿಲ್ ಸೊಸೈಟಿಯ ಕಡು ಕರಾಳ ದಿನವದು. ಆದರೆ ಎಹಾನ್ ಜಾಫ್ರಿ ಗುಂಡು ಹಾರಿಸಿದ ಕಾರಣ ಗುಂಪಿನ ಕ್ರೋಧದ ಬೆಂಕಿಗೆ ತೈಲವೆರೆಯಿತು ಎಂದು ನ್ಯಾಯಾಲಯ ಹೇಳಿದೆ. ಈ ಕೋಮುಗಲಭೆಯ ನರಮೇಧವು ವ್ಯವಸ್ಥಿತ ಸಂಚಿನ ಭಾಗವಾಗಿತ್ತು. ಅಂದಿನ ಗುಜರಾತ್ ಮುಖ್ಯಮಂತ್ರಿ, ಈಗಿನ ಪ್ರಧಾನಿ Narendra Modi ಮತ್ತಿತರರು ಪಿತೂರಿಯ ಭಾಗವಾಗಿದ್ದರು ಎಂಬುದು ಝಕಿಯಾ ಅವರ ಆರೋಪವಾಗಿತ್ತು. 119 ಪುಟಗಳ ದೂರೊಂದನ್ನು 2006ರಲ್ಲಿ ಗುಜರಾತಿನ ಪೊಲೀಸ್ ಮಹಾನಿರ್ದೇಶಕರಿಗೆ ಝಕಿಯಾ ಸಲ್ಲಿಸಿದ್ದರು. ಮೋದಿ ಮತ್ತಿತರೆ 22 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಳ್ಳುವಂತೆ ಮತ್ತು ಸಿಬಿಐ ತನಿಖೆ ನಡೆಸುವಂತೆ 2007ರಲ್ಲಿ ಗುಜರಾತ್ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಕೋಮುವಾದಿಗಳು ಜೀವಂತ ಸುಟ್ಟು ಹಾಕಿದ ಜಾಫ್ರಿಯವರ ಅವಶೇಷಗಳು ಸರಿಯಾಗಿ ಸಿಕ್ಕಿರಲಿಲ್ಲ. ಅವರ ಅವಶೇಷವೆಂದು ಭಾವಿಸಲಾದ ಹಿಡಿ ಮಣ್ಣನ್ನಷ್ಟೇ ತಂದು ಮಸಣದಲ್ಲಿ ಹೂಳಲಾಗಿತ್ತು. ಗೋಧ್ರಾ ರೈಲು ಬೋಗಿಗಳಿಗೆ ಬೆಂಕಿ ಬಿದ್ದು ಅಯೋಧ್ಯೆಯಿಂದ ಹಿಂತಿರುಗುತ್ತಿದ್ದ ಕರಸೇವಕರು ಸೇರಿದಂತೆ 59 ಮಂದಿ ಸುಟ್ಟು ಮೃತರಾದ ಮರುದಿನವೇ 2002ರ ಫೆಬ್ರವರಿ 27ರಂದು ಜಾಫ್ರಿ ದಂಪತಿ ಕಟ್ಟಿಕೊಂಡು ವಾಸವಾಗಿದ್ದ ಗುಲ್ಬರ್ಗ್ ಸೊಸೈಟಿ ವಸತಿ ಸಮುಚ್ಚಯಕ್ಕೆ ಹಿಂದುತ್ವವಾದಿಗಳ ಗುಂಪು ಬೆಂಕಿ ಇಟ್ಟು ಎಲ್ಲರನ್ನು ಸುಟ್ಟು ಹಾಕಿತು. ಜಾಫ್ರಿ ಅವರ ಕಳೇಬರದ ಯಾವ ಅವಶೇಷಗಳೂ ದೊರೆಯಲಿಲ್ಲ. 2024ರ ತನಕ ಝಕಿಯಾ ಪ್ರತಿ ಫೆಬ್ರವರಿ 27ರಂದು ಚಾಚೂ ತಪ್ಪದೆ ಬೆಂದು ಕರಕಲಾದ ಪಾಳು ಬಿದ್ದಿರುವ ಗುಲ್ಬರ್ಗ್ ಸೊಸೈಟಿಯ ತಮ್ಮ ಮನೆಯ ಅವಶೇಷಗಳನ್ನು ಕಂಡು ತಮ್ಮ ಜೀವನ ಸಂಗಾತಿ ಎಹಾನ್ ಮತ್ತು ಇತರೆ ಸಂತ್ರಸ್ತರ ಸಂಕಟವನ್ನು ಸ್ಮರಿಸಿ ದುಗುಡ ತುಂಬಿದ ಭಾರದ ಮನಸ್ಸು ಹೊತ್ತು ಹಿಂತಿರುಗುತ್ತಿದ್ದರು. ಈ ವರ್ಷವೂ ಅವರು ಅಲ್ಲಿಗೆ ತೆರಳುವ ಮನಸ್ಸು ಮಾಡಿದ್ದರು. ಆದರೆ ಅದಕ್ಕೆ ಮೊದಲೇ ಮರಣ ಅವರನ್ನು ಮರಳಿ ಬಾರದ ಊರಿಗೆ ಕರೆದೊಯ್ದಿತು. 2002ರಿಂದ 2022ರ ತನಕ ಬಿಡುವಿಲ್ಲದೆ ಜರುಗಿತ್ತು ಅವರ ಕಾನೂನು ಸಮರ. 2022ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡುವ ತನಕ ನ್ಯಾಯ ದಕ್ಕೀತೆಂಬ ಆಸೆ ಇಟ್ಟುಕೊಂಡಿದ್ದರು. ತಮ್ಮ ನೆರೆಹೊರೆಯ ಹಿಂದೂ ಕುಟುಂಬಗಳು ಈ ನರಮೇಧದ ಕೃತ್ಯದಲ್ಲಿ ಭಾಗಿಯಾಗಿಲ್ಲ, ಅವರೆಲ್ಲ ಒಳ್ಳೆಯವರು. ಗುಲ್ಬರ್ಗ್ ಸೊಸೈಟಿಯನ್ನು ಮತ್ತೆ ಕಟ್ಟಲು ರಾಜ್ಯ ಸರ್ಕಾರ ನೆರವಾಗಬೇಕು. ಮರುನಿರ್ಮಿತ ಗುಲ್ಬರ್ಗ್ ಸೊಸೈಟಿಯು ಎಹಾನ್ ಜಾಫ್ರಿ ಅವರ ನೆನಪಿನ ಕೋಮು ಸೌಹಾರ್ದದ ಸಂಕೇತವಾಗಿರಬೇಕು ಎಂಬ ಬಯಕೆಯನ್ನು ಝಕಿಯಾ ವ್ಯಕ್ತಪಡಿಸಿದ್ದರು. ಗೋಧ್ರಾ ನಂತರ ಜರುಗಿದ ಕೋಮು ನರಮೇಧದ ಸಂಬಂಧ ಅಂದಿನ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ Narendra Modi ಮತ್ತು ಮತ್ತಿತರರ ವಿರುದ್ಧ ಪೊಲೀಸರು ದೂರು ದಾಖಲಿಸಲ್ಲವೆಂದು 2006ರಲ್ಲಿ ಅಧೀನ ನ್ಯಾಯಾಲಯಕ್ಕೆ ದೂರು ನೀಡಿದರು. ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ನಡೆಸಿದ ಈ ಸಮರ ಸುದೀರ್ಘವಾಗಿ ಜಗ್ಗಿತು. ಈ ಸಮರದಲ್ಲಿ ಅವರಿಗೆ ಆಸರೆಯಾದದ್ದು ನ್ಯಾಯ ಮತ್ತು ಶಾಂತಿಗಾಗಿ ನಾಗರಿಕರು ಸಂಘಟನೆ. ಗುಲ್ಬರ್ಗ್ ಸೊಸೈಟಿ ನರಮೇಧವೂ ಸೇರಿದಂತೆ ಗುಜರಾತಿನ 9 ಪ್ರಮುಖ ಕೋಮು ಹಿಂಸೆಗಳ ಕೇಸುಗಳನ್ನು ಮರುತನಿಖೆ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿತು. ವಿಶೇಷ ತನಿಖಾ ತಂಡ ರಚನೆಯಾಯಿತು. ಕೋರ್ಟಿನ ಈ ಆದೇಶದ ಹಿಂದೆ ಝಕಿಯಾ ಅವರ ಹೋರಾಟವಿತ್ತು. ಆದರೆ ವಿಶೇಷ ತನಿಖಾ ತಂಡ 2012ರಲ್ಲಿ ಈ ಮರುತನಿಖೆಯ ಅಂತಿಮ ವರದಿಯನ್ನು ಸಲ್ಲಿಸಿತು. 2002ರ ಈ ಗಲಭೆಗಳಲ್ಲಿ ಮೋದಿ ಮತ್ತಿತರ ಪಾತ್ರ ಇಲ್ಲ ಎಂದು ವಿಶೇಷ ತನಿಖಾ ತಂಡ ಕ್ಲೀನ್ ಚಿಟ್ ನೀಡಿತು. ತನಿಖಾ ತಂಡ ನೀಡಿದ ಈ ಅಂತಿಮ ವರದಿಯನ್ನು ಝಕಿಯಾ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ದರು. ಆದರೆ ಈ ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟ್ ತಳ್ಳಿಹಾಕಿತು. ಗುಲ್ಬರ್ಗ್ ಸೊಸೈಟಿ ಕೇಸಿನ 12 ಆಪಾದಿತರ ಪೈಕಿ 24 ಮಂದಿಗೆ 2016ರಲ್ಲಿ ವಿಶೇಷ ನ್ಯಾಯಾಲಯದಿಂದ ಶಿಕ್ಷೆಯಾಯಿತು. 24ರಲ್ಲಿ 11 ಮಂದಿಗೆ ಜೀವಾವಧಿ ಸಜೆಯಾಯಿತು. ಎಲ್ಲರೂ 2022ರಲ್ಲಿ ಜಾಮೀನಿನ ಮೇರೆಗೆ ಬಿಡುಗಡೆಯಾಗಿದ್ದಾರೆ. 20 ವರ್ಷಗಳ ಕಾಲ ತಾವು ಕೈಕಟ್ಟಿ ಕೂರಲಿಲ್ಲ, ಬದಲಿಗೆ ನಿರಂತರ ಸಮರ ಸಾರಿದೆ ಎಂಬ ನೆಮ್ಮದಿ ಝಕಿಯಾ ಅವರದಾಗಿತ್ತು ಎನ್ನುತ್ತಾರೆ ಅವರ ಮಗ ತನ್ವೀರ್ ಜಾಫ್ರಿ. 2007ರಲ್ಲಿ ಸಲ್ಲಿಸಿದ ಝಕಿಯಾ ಅರ್ಜಿಯನ್ನು ಅದೇ ವರ್ಷವೇ ವಜಾಗೊಳಿಸುತ್ತಾರೆ ಗುಜರಾತ್ನ ಹೈಕೋರ್ಟ್ನ ನ್ಯಾಯಮೂರ್ತಿ MR Shah. Zakia ಹೋರಾಟ ಕೈಬಿಡುವುದಿಲ್ಲ. 2008ರಲ್ಲಿ ಸುಪ್ರೀಂ ಕೋರ್ಟ್ ಕದಬಡಿಯುತ್ತಾರೆ. ಸುಪ್ರೀಂ ಕೋರ್ಟ್ ಗುಜರಾತ್ ಸರ್ಕಾರಕ್ಕೆ ನೋಟಿಸ್ ನೀಡುತ್ತದೆ. 2010ರಲ್ಲಿ ಗುಜರಾತಿನ ಕೋಮುಗಲಭೆಗಳ ಕುರಿತ ತನಿಖೆ ನಡೆಸಿದ ವಿಶೇಷ ತನಿಖಾ ತಂಡಕ್ಕೆ ಝಕಿಯಾ ಅವರ ಅಹವಾಲನ್ನು ಒಪ್ಪಿಸುತ್ತದೆ ಸುಪ್ರೀಂ ಕೋರ್ಟ್. 2010ರ ಮಾರ್ಚ್ ತಿಂಗಳಿನಲ್ಲಿ ವಿಶೇಷ ತನಿಖಾ ತಂಡ ಮೋದಿಯವರನ್ನು 9 ತಾಸುಗಳ ಕಾಲ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ವರದಿ ಸಲ್ಲಿಸುತ್ತದೆ. 2011ರಲ್ಲಿ ರಾಜು ರಾಮಚಂದ್ರನ್ ಅವರು 10 ಪುಟಗಳ ವರದಿ ಸಲ್ಲಿಸುತ್ತಾರೆ. ಈ ವರದಿಯ ನಂತರ ಇನ್ನಷ್ಟು ವಿಸ್ತೃತ ತನಿಖೆ ನಡೆಸುವಂತೆ ವಿಶೇಷ ತನಿಖಾ ತಂಡಕ್ಕೆ ಆದೇಶ ನೀಡುತ್ತದೆ ಸುಪ್ರೀಂ ಕೋರ್ಟ್. ವಿಶೇಷ ತನಿಖಾ ತಂಡದ ತನಿಖೆಯಲ್ಲಿ ಲೋಪದೋಷಗಳನ್ನು ಎತ್ತಿ ತೋರಿಸುತ್ತಾರೆ ರಾಜು ರಾಮಚಂದ್ರನ್. ಸ್ವತಂತ್ರ ಸಾಕ್ಷಿಗಳ ವಿಚಾರಣೆ ನಡೆಸಿ ವರದಿ ಸಲ್ಲಿಸುವಂತೆ ಸುಪ್ರೀಂ ಕೋರ್ಟ್ ರಾಜು ರಾಮಚಂದ್ರನ್ ಅವರಿಗೆ ಸೂಚಿಸುತ್ತದೆ. ಅವರು ಸಲ್ಲಿಸುತ್ತಾರೆ. ಕೇಸಿನ ಸಂಬಂಧಪಟ್ಟ ದಾಖಲೆ ದಸ್ತಾವೇಜುಗಳನ್ನು ಸುಪ್ರೀಂ ಕೋರ್ಟ್ ಕೆಳಹಂತದ ನ್ಯಾಯಾಲಯಕ್ಕೆ ಕಳಿಸುತ್ತದೆ. ಮೋದಿ ಮತ್ತಿತರರ ಪಾತ್ರವಿಲ್ಲವೆಂದು ವಿಶೇಷ ತನಿಖಾ ತಂಡ 2012ರಲ್ಲಿ ತನ್ನ ವರದಿಯನ್ನು ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ MS Bhat ಅವರಿಗೆ ಸಲ್ಲಿಸುತ್ತದೆ. 2013ರಲ್ಲಿ ಝಕಿಯಾ ಪ್ರತಿಭಟನಾ ಅರ್ಜಿ ಸಲ್ಲಿಸುತ್ತಾರೆ. ಮೆಟ್ರೋಪಾಲಿಟನ್ ನ್ಯಾಯಾಲಯ 2013ರ ಡಿಸೆಂಬರ್ನಲ್ಲಿ ಮೋದಿ ಮತ್ತಿತರರ ಪಾತ್ರ ಇಲ್ಲ ಎಂಬ ವಿಶೇಷ ತನಿಖಾ ತಂಡದ ವರದಿಯನ್ನು ಎತ್ತಿ ಹಿಡಿಯುತ್ತದೆ. ಝಕಿಯಾ ದೂರನ್ನು ವಜಾ ಮಾಡುತ್ತದೆ. 2014ರಲ್ಲಿ ಝಕಿಯಾ ಗುಜರಾತ್ ಹೈಕೋರ್ಟ್ ಮೆಟ್ಟಿಲೇರುತ್ತಾರೆ. ವಿಸ್ತೃತ ಪಿತೂರಿ ಇದೆ ಎಂಬ ಝಕಿಯಾ ದೂರನ್ನು 2017ರಲ್ಲಿ ತಿರಸ್ಕರಿಸುತ್ತದೆ. ಗುಜರಾತ್ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ 2018ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸುತ್ತಾರೆ. 2022ರ ಜೂನ್ 24ರಂದು ಸುಪ್ರೀಂ ಕೋರ್ಟ್ ಝಕಿಯಾ ಅವರ ಮೇಲ್ಮನವಿಯನ್ನು ವಜಾಗೊಳಿಸುತ್ತದೆ. ಮೋದಿ ಮತ್ತಿತರರ ಪಾತ್ರ ಇಲ್ಲವೆಂದು ವಿಶೇಷ ತನಿಖಾ ತಂಡ ನೀಡಿದ ವರದಿಯನ್ನು ಎತ್ತಿ ಹಿಡಿಯುತ್ತದೆ. ಝಕಿಯಾ ಅವರ ಸಹವರ್ತಿ ಅರ್ಜಿದಾರರಾಗಿದ್ದ ತೀಸ್ತಾ ಸೆತಲ್ವಾಡ್ ಅವರನ್ನು ಟೀಕಿಸುತ್ತದೆ. ಇಷ್ಟು ವರ್ಷಗಳ ಕಾಲ ಈ ಪ್ರಕರಣವನ್ನು ಕುದಿಬಿಂದುವಿನಲ್ಲಿ ಇಟ್ಟಿದ್ದವರ ಮೇಲೆ ಕ್ರಮ ಜರುಗಿಸುವಂತೆ ಆದೇಶ ನೀಡುತ್ತದೆ. ಸುಪ್ರೀಂ ಕೋರ್ಟಿನ ಈ ಆದೇಶದ ಮರುದಿನವೇ ಅಹಮದಾಬಾದ್ನ ಕ್ರೈಮ್ ಬ್ರಾಂಚ್ ತೀಸ್ತಾ ಸೆತಲ್ವಾಡ್, ನಿವೃತ್ತ DGP RB Srikumar ಮತ್ತು ಮಾಜಿ IPS ಅಧಿಕಾರಿ ಸಂಜೀವ್ ಭಟ್ ವಿರುದ್ಧ FIR ದಾಖಲಿಸುತ್ತದೆ. ಮೋದಿಯವರನ್ನು ಸಿಕ್ಕಿಸಿ ಹಾಕಲು ಕೃತಕ ಸಾಕ್ಷ್ಯಗಳನ್ನು ಹೆಣೆಯಲಾಗಿದೆ ಎಂದು ಇವರ ಮೇಲೆ ಆರೋಪ ಹೊರಿಸಿತ್ತು.
ತೀಸ್ತಾ ಅವರನ್ನು ಬಂಧಿಸಲಾಯಿತು. 2023ರಲ್ಲಿ ತೀಸ್ತಾಗೆ ಸುಪ್ರೀಂ ಕೋರ್ಟ್ ಜಾಮೀನು ಮಂಜೂರು ಮಾಡಿತ್ತು. 2022ರ ಸುಪ್ರೀಂ ಕೋರ್ಟಿನ ತೀರ್ಪನ್ನು ಹಿರಿಯ ನ್ಯಾಯವಾದಿ ಮತ್ತು ಕೇಂದ್ರದ ಮಾಜಿ ಕಾನೂನು ಮಂತ್ರಿ ಕಪಿಲ್ ಸಿಬಲ್ ಅವರು ಟೀಕಿಸಿದರು. ಸುಪ್ರೀಂ ಕೋರ್ಟಿನಿಂದ ನ್ಯಾಯ ದೊರೆಯುವುದೆಂಬ ಯಾವುದೇ ಭರವಸೆ ಉಳಿದಿಲ್ಲ ಎಂದು ಅವರು ನಾಗರಿಕ ಹಕ್ಕುಗಳ ಗುಂಪುಗಳು ಸಂಘಟಿಸಿದ್ದ ಜನತೆಯ ನ್ಯಾಯಾಧೀಕರಣದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ದರು. ಗುಲ್ಬರ್ಗ್ ಸೊಸೈಟಿ ನರಮೇಧದ ಅಪರಾಧಿಗಳಿಗೆ ಶಿಕ್ಷೆ ಕೊಡದಿರುವ ತೀರ್ಪುಗಳು ಇತಿಹಾಸದ ಕಪ್ಪು ಚುಕ್ಕೆಯಾಗಿ ಇರಲಿವೆ. ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಗುಲ್ಬರ್ಗ್ ಸೊಸೈಟಿಗೆ ಭೇಟಿ ನೀಡಿ ಭಯಾನಕ ದುರಂತದ ಗಾಯಗಳನ್ನು ಮಾಯಿಸಿಕೊಳ್ಳುತ್ತಿದ್ದರು ಝಕಿಯಾ. ಸುಟ್ಟು ಪಾಳು ಬಿದ್ದಿದ್ದ ಈ ಸಮುಚ್ಚಯದ ತಮ್ಮ ಸ್ವಂತ ಮನೆಗೆ ಒಂದಲ್ಲ ಒಂದು ದಿನ ಮರಳುವ, ಅಲ್ಲಿ ನೆಲೆಸುವ ಆಸೆ ಇಟ್ಟುಕೊಂಡಿದ್ದರು. ಪತಿ ಎ.ಎನ್. ಜಾಫ್ರಿ ಅವರೊಂದಿಗೆ ಬದುಕಿನ ನೆನಪುಗಳನ್ನು ಅಲ್ಲಿನ ಗಾಳಿ ಗಂಧದಲ್ಲಿ ಮತ್ತೊಮ್ಮೆ ಜೀವಿಸುವ ಅವರ ಉತ್ಕಟತೆ ಈಡೇರದೆ ಹೋಯಿತು. ಝಕಿಯಾ ಕೇವಲ ತಮಗಾಗಿ ಹೋರಾಡಲಿಲ್ಲ. ತಮ್ಮ ಪತಿಯ ಹತ್ಯೆಯ ನಂತರ ಅನ್ಯಾಯದ ಮತ್ತು ಹಿಂಸಾ ವ್ಯವಸ್ಥೆಯ ಎಲ್ಲ ಸಂತ್ರಸ್ತ ಮಹಿಳೆಯರಿಗಾಗಿ ನಿರಂತರ ಕಾದಾಡಿದರು ಎನ್ನುತ್ತಾರೆ ನಾಗರಿಕ ಹಕ್ಕುಗಳ ಹೋರಾಟದ ಸೆಡ್ರಿಕ್ ಪ್ರಕಾಶ್. ಆಕೆಯ ಅಂತಿಮ ಸಂಸ್ಕಾರಕ್ಕೆ ಬಂದ ಇಬ್ಬರೇ ರಾಜಕಾರಣಿಗಳು Congress ನ ಹಾಲಿ ಶಾಸಕ ಇಮ್ರಾನ್ ಖೇಡಾವಾಲಾ ಮತ್ತು ಮಾಜಿ ಶಾಸಕ ಗಯಾಸುದ್ದೀನ್ ಶೇಖ್. ಸೆಕ್ಯುಲರ್ ಭಾರತದ ಚರಿತ್ರೆಯಲ್ಲಿನ ಹೊಳೆ ಹೊಳೆಯುವ ತಾರೆ ಝಕಿಯಾ ಜಾಫ್ರಿಗೆ ಇಂದಿಗೂ ನ್ಯಾಯ ಸಂದಿಲ್ಲವೆಂಬುದು ವಿಷಾದದ ಸಂಗತಿ ಎಂದು ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಶೋಕ ವ್ಯಕ್ತಪಡಿಸಿದ್ದಾರೆ. ಹೋರಾಟದ, ಪ್ರತಿರೋಧದ, ಜಾತ್ಯತೀತೆಯಲ್ಲಿ ಅಚಲ ವಿಶ್ವಾಸ ಇರಿಸಿದ್ದ ಚಿರಂತನ ಚಹರೆಯಾಗಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಉಳಿಯಲಿದ್ದಾರೆ ಝಕಿಯಾ ಜಾಫ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.